ನಮಸ್ಕಾರ, Prajarajya Kannada Newsಗೆ ಸ್ವಾಗತ. ನಾನು ಹಳೆ ಆಡಳಿತ ಮಂಡಳಿ 30 ವರ್ಷ ಆಡಳಿತ ನಡೆಸಿದೆ. ನಾವು ಕೇವಲ 35 ದಿನಗಳಲ್ಲಿ ಕಾರ್ಯ ಪ್ರಾರಂಭಿಸಿದ್ದೇವೆ. ರೈತರ, ಗ್ರಾಹಕರ ಸಮಸ್ಯೆ ತೊಂದರೆಗಳನ್ನು ಆಲಿಸಿ ಕೂಡಲೇ ಸ್ಪಂದಿಸಿ ಪರಿಹಾರ ಕಲ್ಪಿಸುವ ಕಾರ್ಯ ಮಾಡಲಾಗುತ್ತಿದೆ. ಎಲ್ಲರೂ ಓಟ್ ಹಾಕಬೇಕು. ಕಟ್ಬಾಕಿ ಇದ್ದವರು ಹಣ ತುಂಬಿ ಓಟ್ ಹಾಕ್ತಾರೆ. ಮೊದಲು ಏನೇನೋ ಚುನಾವಣೆಯಾಗಿದ್ದಾವ, ಈಗ ಎಲ್ಲರೂ ಚುನಾವಣೆಗೆ ಓಟ್ ಹಾಕಬೇಕು, ಅವರ ವಿಶ್ವಾಸನ ತೆಗೆದುಕೊಳ್ತೀವಿ ಎಂದ ಸಚಿವ ಸತೀಶ್ ಜಾರಕಿಹೊಳಿ. ರಾಮಗೌಡ ಪಾಟೀಲ್, Prajarajya Kannada News, Hukkeri.
ಪರಿಹಾರ ಸಮಸ್ಯೆ ನಿಮಗೂ ಗೊತ್ತಿದೆ. ಸೊಸೈಟಿ ಬಗ್ಗೆ ಮುಂಚೆ ಹೆಂಗಿತ್ತು, ಈಗ ನಾವು ಬಂದ ಮೇಲೆ 3 ತಿಂಗಳಲ್ಲಿ ಎಷ್ಟು ಬದಲಾವಣೆ ಆಗಿದೆ. ಜನರಿಗೆ ಭಾಳ ಫ್ರೆಂಡ್ಲಿಯಾಗಿ ಕೆಲಸ ಮಾಡ್ತಾಯಿದೆ ಹುಕ್ಕೇರಿ ಸೊಸೈಟಿ. ಹಿಂದೆ ಇರುವಂಥ ಆಡಳಿತ ಮಂಡಳಿಗೆ ಈಗಿರುವಂಥ ಭಾಳಷ್ಟು ವ್ಯತ್ಯಾಸ ಇದೆ. ಈಗ ಜನ ಅದನ್ನು ಬಯಸ್ತಿದ್ದಾರೆ. ಆದರೂ ನಾವು ಬಂದದಕ್ಕೆ ನಮ್ಮಿಂದ ಸರ್ಕಾರದಿಂದ ಏನು ಹೆಲ್ಪ್ ಬೇಕು ಅವ್ರಿಗೆ ಮಾಡುವಂಥ ಪ್ರಯತ್ನ ಮಾಡ್ತೀವಿ.
ಇದ್ದಾರೆ ಅಂತ ಒಂದು ಸುದ್ದಿ ಇದೆ.
ಇದಿಲ್ಲ, ಅವರು ಮಾಡ್ತಿದ್ರೆ ನಾವು ಮಾಡ್ತೀವಿ, ಎರಡೂ ಮಾಡ್ತಿದ್ದಾರೆ. ಅವ್ರ ಫಾಲೋವರ್ಸ್ಗೆ ಅವ್ರು ತುಂಬ್ತಾರೆ, ನಾವು ಫಾಲೋವರ್ಸ್ ನಾವು ತುಂಬ್ತೀವಿ. ಅದೇನು ಎರಡೂ ಕಡೆ ಇದೆ, ಅದು ಓಪನ್.
ಅಲ್ಲ, ಇದು ಒಳ್ಳೆ ಬೆಳವಣಿಗೆ ಅಲ್ಲ ಅಂತ.
ತುಂಬಲಿಕ್ಕೆ ಓಪನ್ ಇದೆ, ಅದಕ್ಕೇನು ಅವ್ರು ತುಂಬ ಅದೇನು ಅವ್ರ ಸ್ವಂತ ತುಂಬೋದು, ನೀವು ತುಂಬೋದು, ಅವ್ರ ಪರವಾಗಿ ಯಾರು ಬೇಕಾದ್ರೂ ತುಂಬೋದು, ಅವಕಾಶ ಇದೆಯಲ್ಲ ಅದು.
ಅದನ್ನ ಕಟ್ಬಾಗಿ ಇರಬೇಕು ಅನ್ನೋಂಥ ಎಲ್ಲರಲ್ಲಿ ಬಂದ್ಬಿಡ್ತದೆ. ನಾವು ಕಟ್ಬಾಗಿದ್ರೆ ತುಂಬ್ತಿದ್ರಪ್ಪ ಅವರು ಅಂತೇಳಿ.
ಅಲ್ಲ, ಅದು 5 ವರ್ಷಕ್ಕೊಮ್ಮೆ ಆಗೋದ್ರ ಎಲೆಕ್ಷನ್ ಒಂದು
ಸಾಲ ಮನ್ನಾ ಸೃಷ್ಟಿ ಮಾಡ್ತಾರೆ, ಮುಂದೆ ಯಾರು ತುಂಬಂಗಿಲ್ಲ.
ಈ ರೀತಿ ಬೆಳವಣಿಗೆ
ಅದು ಇದು ಒಳ್ಳೆಯ ಬೆಳವಣಿಗೆ ಏನಂತ ನಿಮ್ಮ ಅನುಭವದ ಪ್ರಕಾರ.
ಇನ್ನೂ ಯಾರು ತುಂಬಲಿಕ್ಕೆ ಶುರು ಮಾಡಿಲ್ಲ, ಚರ್ಚೆ ಇದೆ, ಇನ್ನೂ ಯಾರು ತುಂಬಿಲ್ಲ ಅದಕ್ಕೆ, ಇನ್ನೂ ಯಾರು ತುಂಬಿಲ್ಲ.
ಇಲ್ಲ, ಸುದ್ದಿ ಇದೆ ರೀ ಸರ್. ಇದ್ರೊಳಗೆ ಆಗಿರ್ತಿಲ್ಲ. ಈಗೇನು ನೀವು ಅದನ್ನು ಮುಂದೆ ಫಾಲೋಅಪ್ ಮಾಡ್ಲಿಕ್ಕತ್ತೀರಿ ಅದು
ಮಾಡತ್ತಲ್ಲ ಮಾಡಿ. ಈಗಾಗಲೇ ನಾವು 2 ತಿಂಗಳಲ್ಲಿ ಸುಮಾರು ಇಂಪ್ಲಿಮೆಂಟ್ ಮಾಡಿದ್ದೀವಿ. ಇವತ್ತು ಕೂಡ ನಾವು ಬುಡಸದಲ್ಲಿ ಮಾಡ್ತಾಯಿದ್ದೀವಿ. ಸೊ ಸಣ್ಣ ಪುಟ್ಟ ಮಾಡ್ತಿದ್ರು. ಲಾರ್ಜ್ ಸ್ಕೇಲ್ನಲ್ಲಿ ಎಲ್ಲಿ ಮುನ್ನೋಳಿಗೆ 2 ಕೋಟಿ ರೂಪಾಯಿದಲ್ಲಿ ಮಾಡ್ತಾಯಿದ್ದೀವಿ. 2 ಕ್ರೋರ್ ಅಂದರೆ ಎಂಟೈರ್ ಆ ಊರಿಗೆ 850 ಮನೆಗೆ ಲೈನ್ ಹಾಕ್ತಾಯಿದ್ರು. TC ಲೈನ್ಗಳು 850 ಮನೆಗೆ.
ಅದು ಪ್ರಾಯೋಗಿಕವಾಗಿ ಇಡೀ ತಾಲೂಕು.
ಒಂದು ಟ್ರಯಲ್ ಅಂತ ಮಾಡ್ತಾಯಿದ್ದೀವಿ, ಒಂದು ಟ್ರಯಲ್ ಅಂತ ಮಾಡ್ತೀವಿ. ಎಲ್ಲ ಮಾಡಲಿಕ್ಕೆ ನಮಗೆ ಸುಮಾರು 30ರಿಂದ 40 ಕೋಟಿ ರೂಪಾಯಿ ಬೇಕಾಗುತ್ತೆ.
ಆದರೂ ಕೂಡ ನಾವು ಒಂದು ಟ್ರೈಲ್ ಅಂತ ಇಲ್ಲಿ ಮುನ್ನೋಳಿ ತೊಗೊಂಡಿದ್ದೀವಿ. 850 ಜನ ಕವರ್ ಆಗ್ತಾರೆ.
ಇದು ನಿರಂತರ ಜ್ಯೋತಿ ಯೋಜನೆ ಅಡಿನ ಸರ್?
ನಿರಂತರ ಜ್ಯೋತಿ ರೀ, ನಮ್ಮ ಸ್ವಂತ ಸೊಸೈಟಿ ದುಡ್ಡಾಗ ಮಾಡ್ತಾಯಿದ್ದೀವಿ.
ಸರ್, ಇದು 30ರಿಂದ 40 ಕೋಟಿ ಅಂತಂದ್ರೆ ಇನ್ನು ಮುಂದಿನ ಪೀರಿಯಡ್ದಾಗ ಆಗೋದು.
ಅಂತಂತ ಮಾಡ್ತೀವಿ. ಈಗ ಒಂದು ಸ್ಕೀಮ್ ಮಾಡಿವ್ರಿ ನಾವು, ಯಾರೇ ಮಾಡಿದ್ರು 2 ಲಕ್ಷ ರೂಪಾಯಿ ಸೊಸೈಟಿಯಿಂದ ಭರಣ ಮಾಡ್ತಾಯಿದ್ವಿ. ಅದು 3 ಲಕ್ಷ ಆಗಿರ್ಬೋದು, ನಾಲ್ಕು ಆಗಿರ್ಬೋದು, 5 ಲಕ್ಷ ಎಸ್ಟಿಮೇಟ್ ಆಗಿದ್ರೆ 2 ಲಕ್ಷ ಸೊಸೈಟಿಯಿಂದ ಡಿಸ್ಕೌಂಟ್. ಅಂದ್ರೆ ಅಷ್ಟು ನಾವು ತುಂಬ್ತೀವಿ, ಮಿಕ್ಕಿದ್ದನ್ನು ಅವ್ರು ತುಂಬಬೇಕು. ಅಂಥವು ಕೂಡ ಭಾಳಷ್ಟು ಸಕ್ಸಸ್ ಮಾಡ್ಕೊಂಬರ್ತಾರೆ, ಮಾಡ್ತಾರೆ. ಎಸ್ಟಿಮೇಟ್ ಮಾಡಿದ್ರೆ ಒಂದು 4 ಲಕ್ಷ ಆಗಿತ್ತಂದ್ರೆ 2 ಲಕ್ಷ ಅವ್ರು ತುಂಬಬೇಕು, 2 ಲಕ್ಷ ನಾವು ತುಂಬಬೇಕು ಸೊಸೈಟಿಯಿಂದ. ಸೊ ಹಂಗೆ ಮಾಡಿ ಕೆಲವು ಕಡೆ ಅನುಕೂಲ ಮಾಡ್ತಾಯಿದ್ವಿ.
ಇಲ್ಲಿ ನಮ್ಗೆ ಇದು ಅರ್ಥ ಆಗಲಿಲ್ಲ ಅಂದ್ರೆ ನಾವು ಇಡೀ ಊರು ಬರೋದೇ.
ಅದೇ ಅದೇ ನೀವು ಹೇಳಿದ್ರಲ್ಲ, ಹೇಳಿದ್ರೆ 2 ಲಕ್ಷ ಎಸ್ಟಿಮೇಟ್ ಮಾಡ್ಕೊಂಡು ಬರ್ತಾರೆ ಇವ್ರು. ನಾವು ಮನೆಯಲ್ಲಿ ಹಳ್ಳಿ ಊರು ಊರು ತೋಟದಾಗಿದ್ದೀವಿ, ಹೊರಗಡೆ ಅಂತ ಒಂದು 4 ಲಕ್ಷ ಎಸ್ಟಿಮೇಟ್ ಮಾಡ್ಕೊಂಡು ಬರ್ತಾರೆ ಅವ್ರು. ಅದು ಬಂದರೆ 2 ಲಕ್ಷ ಸೊಸೈಟಿಯಿಂದ ಕೊಡ್ತೀವಿ.
ಇಲ್ಲ, ಅಂದ್ರೆ 50% of the estimated cost or maximum 2 lakh.
ಇಲ್ಲ, ಆ total 2 lakh, maximum 2 lakh. ಅವ್ರು 5 ಲಕ್ಷ ಮಾಡ್ರು ನಾವು ಎರಡೇ ಕೊಡೋರು, ಅವ್ರು 3 ಲಕ್ಷ ತುಂಬಬೇಕು. ಅವ್ರಿಗೆ ಅನುಕೂಲ ಆಗಲ್ಲ ಅಂತ ಅದೊಂದು ಸ್ಕೀಮ್ ಮಾಡಿ ತಯಾರಿ ಆಲ್ರೆಡಿ ನಡೆದಿದ್ರಲ್ಲ, ಈಗ ಅಲ್ಲಿ ತಯಾರಿ ನಡೆದ ಒಂದು ತಿಂಗಳು ಆಯ್ತು. ಈಗ ತಯಾರಿ ಮಾಡ್ತಾಯಿದ್ವಿ, ಇನ್ನೂ 2 ತಿಂಗಳು ಟೈಮ್ ಇದೆ. ಸೊ ಅಲ್ಲಿವರೆಗೆ ಜನರಿಗೆ ಏನೇನು ಅವಶ್ಯಕತೆ ಇದೆ ಸರ್ವಿಸ್ ಕೊಡಲಿಕ್ಕೆ ಒಂದು ಕಡೆ ಪ್ರಯತ್ನ ಮಾಡ್ರೆ, ಒಂದು ಕಡೆ ಚುನಾವಣೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ವಿ.
ಈ 30 ವರ್ಷದ ಒಂದು ವಿರೋಧಿಗಳು ಒಂದಾಗಿದ್ದಾರೆ ಸರ್. ಎ ಬಿ ಪಾಟೀಲ್ ಅವರು ಮತ್ತು ಕತ್ತಿಯವರು ಒಂದಾಗಿ ಈ ಸಹಕಾರ ಚುನಾವಣೆಗೆ ಸ್ಪರ್ಧಿಸ್ತಾರೆ ಅಂತ ಹೇಳ್ತಾ ಇದ್ದಾರೆ. ತಾವು ಅದಕ್ಕೇನು ಹೇಳ್ತೀರಿ?
ಅಲ್ಲೇ ಆಲ್ರೆಡಿ ಅವ್ರೇನು ಬಹಿರಂಗವಾಗಿ ಅದು ಹೇಳಿಕೆಗಳನ್ನು ಕೊಟ್ಟಾರ, ಗುರುತಿಸಿಕೊಂಡಿದ್ದಾರೆ ಜನರ ಮಧ್ಯೆ. ಸೊ ಅದು ಅವ್ರಿಗೆ ಬಿಟ್ಟಂಥ ವಿಚಾರ.
ಸರಿ, ಅವರು
ಈಗ ಹಿಂದಿನ ಸರ್ ಒಂದು ನಿಮಿಷ. ಹಿಂದಿನ ಆಡಳಿತ ಮಂಡಳಿ ಆಗ ಮತ್ತು ಇಲ್ಲಿ ಅಧಿಕಾರಿಗಳು ಕೂಡ್ಕೊಂಡ ಲಕ್ಷ ಈ ವೋಟರ್ಸ್ ಇದ್ದವ್ರನ್ನ 1600 ತಂದು ಇಲೆಕ್ಷನ್ ಗೆಲ್ಲಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರಂತ ಬಾಲಚಂದ್ರ ಜಾರಕಿಹೊಳಿ ಅವರು ಆರೋಪ ಮಾಡಿದ್ದಾರೆ ಸರ್, ಮೊನ್ನೆ ಒಂದು ಕಾರ್ಯಕರ್ತರ ಮೀಟಿಂಗ್ದೊಳಗೆ. ಅದಕ್ಕೆ ತಾವೇನು ಹೇಳ್ತೀರಿ?
ಇಲ್ಲ, ನಾವೆಲ್ಲ ಅದನ್ನ ಮುಂಚೆ ಮಾಡಿರ್ಬೋದು, ಅದು ಮುಂಚೆ ನನಗೆ ಗೊತ್ತಿಲ್ಲ ಹೆಂಗೆ ಮಾಡಿದ್ರು ಎಲೆಕ್ಷನ್ ಅವರು. ಈಗೆಲ್ಲ ಎಷ್ಟು ವೋಟರ್ ಇದ್ದಾರೆ ಎಲ್ಲ ಎಲಿಜಿಬಲ್ಲೇ, ಯಾರಿದ್ದಾರೆ ಎಲ್ಲರೂ ವೋಟ್ ಹಾಕ್ಲಿಕ್ಕೆ ಅಧಿಕಾರ ಇದ್ದಾರೆ.
ಈಗ ನಮ್ಮದು ಸರ್, ಮೊನ್ನೆ ಒಂದು BJP ಕಾರ್ಯಕರ್ತರ ಸಭೆ ಮಾಡಿದ್ದಾರೆ ಬಾಲಚಂದ್ರ ಜಾರಕಿಹೊಳಿ ಅವರು. ಆ್ಯಸ್ ಪರ್ his opinion ಏನಂದ್ರೆ, ಈ ಕ್ಷೇತ್ರದಲ್ಲಿ ಬರ್ತಕ್ಕಂಥ 6 ಡೈರೆಕ್ಟರ್ಗಳನ್ನು ನಾವು ಮಾಡ್ಕೋತೀವಿ, ನಿಮ್ಮ ಕ್ಷೇತ್ರದಾಗ ನಿಮ್ಮನ್ನು ಕೇಳ್ತೀನಿ ಅಂದ್ರೆ ಅವ್ರು.
ಕಂಬೈಂಡಾಗಿ ಮಾಡ್ತಾರೆ, ಅವ್ರನ್ನೂ ಕೇಳ್ತೀವಿ, ಯಾರ್ಯಾರು ಮತ್ತೆ ಯಾರು ಸೇರ್ತಾರೆ, ಯಾರು ಬರ್ತಾರೆ, ಯಾವ ಗುಂಪು ಬಂದ್ರೆ ಸೇರ್ಸ್ಕೊಂಡು ಮಾಡ್ತೀವಿ. ನಮಗೇನು ಇದೇ ಅದೇ ಅಂತೇನಿಲ್ಲ. ಯಾರು ಒಳ್ಳೆಯವ್ರದಾರ, ಯಾರು ಸರ್ವಿಸ್ ಮಾಡ್ಲಿಕ್ಕೆ ರೆಡಿ ಇದಾರ, ಸೇವೆ ಅಂಥವ್ರೆಲ್ಲ ಸೇರ್ಸ್ಕೊಂಡು ಮಾಡ್ತೀವಿ ನಾವು.
ಇದು ಮತ್ತು ಅವ್ರ ಜೊತೆ ಕೂಡಿಸಿ ಹೋದ ಸರ್ತಿ ಇಡೀ ಥರ.
ಅದು ಗೊತ್ತಿಲ್ಲ, ಈಗಿನ ಪರಿಸ್ಥಿತಿಯಲ್ಲಿ ಇಲ್ಲ, ಚುನಾವಣೆ ಆಗುತ್ತೆ. ಇವತ್ತಿನ ಪರಿಸ್ಥಿತಿಯಲ್ಲಿ ಚುನಾವಣೆ ಇಲ್ಲ, ಮುಂದೆ ಹೆಂಗಾದ ಗೊತ್ತಿಲ್ಲ. ಇವತ್ತಿನ ಪ್ರಕಾರ ಚುನಾವಣೆ ಆಗುತ್ತೆ.
ಅದ್ರ ಕಡೆ ಒಂದು ಕಡೆ 5, 10, 9, 6 ಅಂತ ಹಿಂಗೇನೋ ಚರ್ಚೆ ನಡೀತಾ ಇದೆ ಸರ್. ಅದಕ್ಕೆ.
ಅದೇ ಅದೇ ಮುಂದೆ ಹೇಳಲಿಕ್ಕಾಗಲ್ಲ. ಇವತ್ತಿನ ಪ್ರಕಾರ ಚುನಾವಣೆ ಆಗುತ್ತೆ, ಮುಂದಿನ ನನಗೆ ಗೊತ್ತಿಲ್ಲ ರೀ.
ರಾಷ್ಟ್ರಮಟ್ಟದ ನಾಯಕರು ರಾಹುಲ್ ಗಾಂಧಿ ಅವರು ಹೇಳಿದ್ರು ಸರ್, ಒಂದು ಸ್ಟೇಟ್ಮೆಂಟ್ ಕೊಟ್ಟು ತಾವು ಓದಿರ್ಬೇಕು ಸರ್, ನೋಡಿರ್ಬೋದು ರೀ. ಅಂದ್ರೆ ದೇಶದ ಬಗ್ಗೆ ಮಾತಾಡಿದ್ರಲ್ಲ ಸರ್ ಅವ್ರು, ಸೈನಿಕರ ಬಗ್ಗೆ, ಮತ್ತು ತಮಗೆ ಹೆಂಗೆ ಅನಿಸ್ತದೆ ಸರ್?
ನೋಡ್ಬೇಕು, ಅದ್ರ ಬಗ್ಗೆ ನನಗೆ ಇನ್ನೂ ಪೂರ್ಣ ಮಾಹಿತಿ, ನೀವು ಬೆಳಗ್ಗೆ ಕೇಳಿದ್ರು, ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ಮಾಹಿತಿ ಸಿಕ್ಕ ಬೇಕಾದ್ರೆ ಅದ್ರ ಬಗ್ಗೆ ಹೇಳ್ತೀನಿ. ಆಗ್ತಾಯಿದೆ ಬರ್ತಾ. ಹಿಂದೆ ದುಡ್ಡು ಕಡಿಮೆ ಇತ್ತು ಹಿಂದಿನ 40 ವರ್ಷಕ್ಕೆ ಹೋಲಿಸ್ರೆ. ಈಗೆಲ್ಲ ದುಡ್ಡು ಜಾಸ್ತಿ ಆಗ್ತಾಯಿದೆ. ಡೆವಲಪ್ಮೆಂಟು ಕೂಡ ಅಷ್ಟೇ, ಜನರ ಡಿಮಾಂಡ್ ಕೂಡ ಅಷ್ಟೇ ಜಾಸ್ತಿ ಆಗ್ತಾ ಇದ್ದಾರೆ. ಸೊ ಈಗಿನ ಬೇಡಿಕೆ ಅನುಗುಣ ತಕ್ಕ ನಾವು ಮಾಡಬೇಕಾಗಿದೆ, ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀವಿ. ಇಲ್ಲ, ಎಲ್ಲ ಬಸ್ ಓಡಿಸ್ತಾ ಇದ್ದಾರೆ ಎಲ್ಲರೂ. ನಾನು ಕೇಳಿದೆ ಬೆಳಗ್ಗೆ ನಿಮ್ಮ ಹುಕ್ಕೇರಿ ಮ್ಯಾನೇಜರ್ನ, ಸುಮಾರು ಮುಂಚೆ ಹೆಂಗಿತ್ತು ಅದೇ ರೀತಿ ಓಡಿಸ್ತಿದ್ದಾರೆ. ಕೆಲವು ರೂಟ್ಸ್ ಕಡಿಮೆ ಮಾಡಿದ್ವು ಅಂತ ಹೇಳಿದ್ದಾರೆ. ಸೊ ಮಧ್ಯಾಹ್ನದಿಂದ ರೆಗ್ಯುಲರಾಗಿ ಎಲ್ಲನೂ ಓಡಿಸ್ತಾರೆ.
ಹೌದು, ಅಂದ್ರೆ ನಿಮ್ದೇನು ಒಪ್ಪಂದ ಆಗಿದೆ ರೀ? ಅಂದ್ರೆ ಆಲ್ರೆಡಿ ಮಾತುಕತೆ
ಅಲ್ಲ, ಆ ಮಾತುಕತೆ ಸರ್ಕಾರ ಮಟ್ಟದಲ್ಲಿ ನಡೀತಾ ಇದೆ, ಆದ್ರೆ ಜನಕ್ಕೆ ತೊಂದರೆ ಆಗಬಾರ್ದಲ್ಲ, ಹಿಂಗಾಗಿ.
ನಿಂತವ್ರು ಎಲ್ಲ ಕಡೆ ಬಹುತೇಕ 50% ಎಲ್ಲ ಕಡೆ ಬ್ಲಾಕ್ ಆಗಿದೆ.
ಇಲ್ಲ, ಈಗ ಓಡಿಸ್ತಾ ಬಸ್ ಅಂತ ಓಡಿಸ್ತಾರೆ. ಮುಂಜಾನೆ 35 55ರಲ್ಲಿ 35 ಬಸ್ ಏನೋ ಬಿಟ್ಟು ಅಂತ ಹೇಳಿದ್ದಾರೆ. ಮಧ್ಯಾಹ್ನ ಮ್ಯಾಗ ಎಲ್ಲನೂ ಓಪನ್ ಮಾಡ್ಕೊಂತ ಹೇಳಿದ್ದಾರೆ. ಅಂದರೆ ಜನಕ್ಕೆ ತೊಂದರೆ ಆಗದಂಗೆ ನೋಡೋಕು ಅಂತ ಹೇಳಿದೀವಿ ಅವ್ರಿಗೆ. ಟೈಮ್ ತೊಗೊಳ್ತಲ್ಲ, ಒಂದೇ ದಿವಸಕ್ಕೆ ಹೇಳಿದಕ್ಕೆ ತಕ್ಷಣ ಮಾಡ್ಲಿಕ್ಕೆ ಆಗೋಲ್ಲ. ಅವ್ರ ಬೇಡಿಕೆ ಇರ್ಬೋದು, ಒಳ್ಳೆ ಡಿಮಾಂಡ್ ಇರ್ಬೋದು, ಆದರೆ ಟೈಮ್ ತೊಗೊಳ್ತೈತೆ.
ಸರ್,
ಅಲ್ಲಿಯವ್ರ ಜನರು ಕೂಡ ತೊಂದರೆ ಆಗಬಾರ್ದಲ್ಲ.
ತಾಲೂಕಿನಲ್ಲಿ ಹೊಸ ಯೋಜನೆಗಳು ಸರ್ ಒಂದು.
ಹೊಸ ಯೋಜನೆ ನೋಡೋಣ. ಈ ಸದ್ಯ ಅಂತ ರಸ್ತೆ ಫಸ್ಟ್ ನಮ್ಮ ಪ್ರಿಯಾರಿಟಿ ರೀ. ಹುಕ್ಕೇರಿ ತಾಲೂಕಿನಲ್ಲಿ ರಸ್ತೆಯನ್ನು ಫಸ್ಟ್ ಪ್ರಿಯಾರಿಟಿ, ಯಾಕಂದ್ರೆ ಅದೇ ಮುಖ್ಯ ಎಲ್ಲ ಕಡೆ. ಆಮ್ಯಾಗೂ ಬಸ್ಸಿನ ಸಮಸ್ಯೆ ಇದೆ. ಮೊನ್ನೆ ಮಿನಿಸ್ಟರ್ ಬಂದಾಗ ಡಿಮಾಂಡ್ ಮಾಡಿದ್ದೀವಿ, ಚಿಕ್ಕೋಡಿಗೆ 100 ಕೊಡ್ತು ಅಂತ ಹೇಳಿದ್ದಾರೆ, ಬೆಳಗಾವಿಗೆ 100 ಬಸ್ ಎಕ್ಸ್ಟ್ರಾ ಕೊಡ್ತು ಅಂತ ಹೇಳಿದ್ದಾರೆ. ಸೊ ಅದು ಬಂದರೆ ಎಲ್ಲ ಡಿಪೋಗೆ ಒಂದು 10-10 ಬಸ್ ಬಂದರು ಸೊ ಸಮಸ್ಯೆ ಏನಿದೆಲ್ಲ ಇದು.
ಸರ್, ಇದ್ರದ್ದು ನಿಮ್ಮ ಇದ್ರ ಪ್ರಕಾರ 91,000 ಚಿಲ್ಲರ್ ಗ್ರಾಹಕರು ಅದಾರೆ ಸರ್ ಸೊಸೈಟಿ. ಈ ವಿದಿನ್ that ಪೀರಿಯಡ್ದೊಳಗೆ how you are going to manage that?
ಅದೇ ಮ್ಯಾನೇಜ್ ಅಂದ್ರೆ ಅವ್ರ ಹಿಂದಿನ 30 ವರ್ಷದ ಸರ್ವೀಸು, ನಮ್ಮದು 3 ತಿಂಗಳ ಸರ್ವೀಸು ಕಂಪೇರ್ ಮಾಡಬೇಕಲ್ಲ ಅವರು ಜನ. ನಾವು 3 ತಿಂಗಳಲ್ಲಿ ಹೆಂಗೆ ಸರ್ವೀಸ್ ಕೊಟ್ಟಿದ್ದೀವಿ, ಅವ್ರು 30 ವರ್ಷದಲ್ಲಿ ಸರ್ವೀಸ್ ಹೆಂಗೆ ಜನ ತೀರ್ಮಾನ ಮಾಡ್ಬೇಕಷ್ಟೇ.